ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಮಕ್ಳಿಗೆಲ್ಲ ರಜಾ ಇತ್ತು, ಹಾಗೆ ಅಮ್ಮನ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೋ. ನಮ್ಮ ಮನೆಯವ್ರಿಗೂ ರಜಾ ಇರಲಿಲ್ಲ, ನೈಟ್ ಹೋಗಬೇಕಾಗಿತ್ತು ಅವರು. ಸರಿ, ಮಕ್ಳಿಗೆ ರಜಾ ಇತ್ತಲ್ಲ, ಬೋರಾಗುತ್ತೆ ಅಂತ ಹಾಗೆ ಕರ್ಕೊಂಡು ಹೋಗ್ತಾಯಿದ್ದೋ. ಅಮ್ಮನ ಮನೆ ಹತ್ರನೂ ಬಂದು ಬಂದು ಸುಮ್ಮನೆ ವೀಕ್ಲಿ ಒನ್ಸ್ ಆಗಾಗ್ಗೆ ಹೋಗ್ಬಿಟ್ಟು ಬರ್ತೀವಿ. ಅಲ್ಲೂ ಒಬ್ಬರೇ ಇರ್ತಾರೆ ಅವರು. ನಮ್ಮ ಮಾವ ಇದ್ದಾರೆ, ನಮ್ಮಮ್ಮ ಇದ್ದಾರೆ, ನನ್ನ ತಮ್ಮ ಇದ್ದಾನೆ, ಎಲ್ಲ ಹೊರಗಡೆ ಹೋಗಿದ್ದಾನೆ ಅವನು. ನನ್ನ ಮಗಳು ಸ್ವಾಗತ ಕೋರ್ತಾ ಇದ್ದಾಳೆ, ಬನ್ನಿ ಬನ್ನಿ ಅಂತ. ಬಂದುಬಿಟ್ರೆ ಮನೇಲೇ ಇರ್ತೀವಲ್ವ, ಬೆಂಗಳೂರು ಒಳಗಡೆನೇ ಇರೋದ್ರಿಂದ ಎಲ್ಲರೂ ಹೋದಾಗ ತುಂಬ ಖುಷಿ ಖುಷಿಯಾಗಿ ಆಟಾಡ್ತಿರ್ತಾರೆ. ಅದು ನೋಡೋದಕ್ಕೋಸ್ಕರ ಆದರೂ ಅಲ್ಲಿ ಇಲ್ಲಿ ಹೋಗಬೇಕು ಅನಿಸುತ್ತೆ. ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾರೆ ಮಕ್ಕಳು. ಅಮ್ಮ ಅಡುಗೆ ಮಾಡ್ತಾಯಿದ್ರು. ಹಾಂ, ತುಂಬ ನಮ್ಮ ಯಜಮಾನ್ರು ಬಂದು ತುಂಬ ದಿನ ಆಯಿತು. ನಾನು ವೀಕ್ಲಿ ಒನ್ಸ್ ಯಾವಾಗಾದ್ರು ಬರ್ತಾ ಇರ್ತೀನಿ, ನನ್ನ ಯಜಮಾನ್ರು ಕಮ್ಮಿ. ಮತ್ತು ಇದು ಮಾರನೇ ದಿನದ vlog. ಆವತ್ತೆಲ್ಲ ಮುಗಿಸ್ಕೊಂಡು ಬಂದು ನಾನ್ ವೆಜ್ ಮಾಡಿದರು ತಿಂದ್ಕೊಂಡು ಬಂದು ಮಾರನೇ ದಿನ ಬಿಸಿಲು ನೋಡಿ ಎರಡು ಮೂರು ದಿನ ಆಗಿಬಿಟ್ಟಿತ್ತು ಬೆಂಗಳೂರಲ್ಲಿ. ಸೂರ್ಯದೇವ ಕಾಣಿಸ್ತಿದ್ರು. ಹಾಗೆ ಸೂರ್ಯದೇವಂಗೊಂದು ನಮಸ್ತೆ ಮಾಡಿಬಿಟ್ಟು ನನ್ನ ಮಗಳಿಗೂ ಸ್ಕೂಲಿಗೆ ರೆಡಿ ಮಾಡಿ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿದ್ದೆ. ತೊಗೊಂಡು ಹೋಗ್ತಾಯಿದ್ಲು. ಅವರಪ್ಪ ಡ್ರಾಪ್ ಮಾಡಿದ್ರು. ನೈಟ್ ಶಿಫ್ಟ್ ಇದ್ದರೆ ಮಾರ್ನಿಂಗ್ ಅವರೇ ಡ್ರಾಪ್ ಮಾಡ್ತಾರೆ, ಬೇರೆ ಶಿಫ್ಟ್ ಇದ್ದರೆ ನಾನೇ ಕರ್ಕೊಂಡು ಹೋಗ್ತೀನಿ. ಹಾಗೆ ಸ್ವಲ್ಪ ಸಾಮಾನು ಬೇಕಾಗಿತ್ತು, ಮನೆ ಹತ್ರನೇ ಚಿಕ್ಕದಾಗಿ ಮಾರ್ಟಿತ್ತು. ಸರಿ, ಅಲ್ಲೇ ಸ್ವಲ್ಪ ಎಲ್ಲಿ ಕಮ್ಮಿ ಸಿಗುತ್ತೋ ಅಲ್ಲೇ ತೊಗೊಳ್ಳೋಣ ಅಂತ ಹೋಗ್ತಾ ಇರ್ತೀವಿ. ಬಟ್ ಇಲ್ಲಿ ಹೋದರೆ ಟೈಮ್ ತುಂಬ ವೇಸ್ಟು. ಬಟ್ ಆದ್ರೂ ಕೆಲವೊಂದು ಕಮ್ಮಿ ಸಿಗುತ್ತೆ ರೇಷನ್ಸು. ಮಾಮೂಲಿ ಅಂಗಡಿ, ಕಿರಾಣಿ ಅಂಗಡೀಲಿ ತೊಗೊಳೋದ್ಕಿಂತ ಇಲ್ಲಿ ಸ್ವಲ್ಪ ಒಂದೆರಡು ರೂಪಾಯಿ, ಹತ್ತು ರೂಪಾಯಿ ಕೆಲವೊಂದ್ರ ಮೇಲೆ ಡಿಸ್ಕೌಂಟ್ ಸಿಗುತ್ತೆ. ಎಲ್ಲೆಲ್ಲಿ ಕಮ್ಮಿ ಸಿಗುತ್ತೋ ಅಲ್ಲಿ ಸ್ವಲ್ಪ ತೊಗೊಂಬರ್ತೀವಿ. ರೇಷನ್ ಏನು ತರೋಕ್ಕೋಗಿಲ್ಲ, ಸ್ವಲ್ಪ ಅರ್ಜೆಂಟಿಗೆ ಬೇಕಾಗಿದ್ದಿದ್ದನ್ನ ತೊಗೊಬಂದು. ಹಾಗೆ ನನ್ನ ಮಗಳು ಹುಂಡೀಲಿ ಸ್ವಲ್ಪ ಅಮೌಂಟ್ ಸೇವ್ ಮಾಡ್ತಿದ್ಲು. ನನ್ನ ಹತ್ರ ಇದ್ದಾಗೆಲ್ಲ, ನಮ್ಮ ಯಜಮಾನ್ರು ಇದ್ದಾಗೆಲ್ಲ ಸ್ವಲ್ಪ ಕೊಡ್ತಾಯಿದ್ದು, ಅದು ಕೂಡ ಸೇವ್ ಮಾಡಿದ್ಲು. ಒಂದು ಮುಕ್ಕಾಲು ಭಾಗನೂ ತುಂಬಿರಲಿಲ್ಲ. ನನಗೇನೋ ತೊಗೋಬೇಕು, ಎಲ್ಲ ರೇಟ್ ಜಾಸ್ತಿ ಆಗ್ತಾಯಿದಲ್ಲ ಅಂತ ಅದನ್ನು ಕೂಡ ಹೊಡ್ದು ಒಂದು ಎಂಟುನೂರು ರೂಪಾಯಿ ಇತ್ತು. ಎಲ್ಲದಕ್ಕೂ ಹೋಗಿ ಇನ್ನೇನು ಗೋಲ್ಡ್ ಅಂತೂ ತೊಗೊಳಕ್ಕಾಗಲ್ಲ, ದಿನ ದಿನ ಹೋಗ್ತಾಯಿದೆ. ಅದಕ್ಕೋಸ್ಕರ ಎರಡು ಎರಡು ಗ್ರಾಮ್ದು ಒಂದು ಕಾಯಿನ್ ತೊಗೊಬಂದಿಟ್ಟೆ ಬೆಳ್ಳಿದು. ಅದಕ್ಕೆ ಎಂಟುನೂರು ಒಂಬೈನೂರು ರೂಪಾಯಿ ಆಯಿತು. ಗೊತ್ತಿಲ್ಲ ಏನು ತೊಗೊಳ್ಳೋದು ಏನು ಬಿಡೋದು. ಹೆಣ್ಮಕ್ಳಿದ್ದಾರೆ, ನೀವು ಕೂಡ ಏನಾದ್ರು ಚಿಕ್ಕ ಚಿಕ್ಕದಾಗಿ ಸೇವ್ ಮಾಡ್ಕೊಳ್ಳಿ. ಹೆಣ್ಮಕ್ಳಿರೋರು ನನ್ನ ಥರನೇ ಇಬ್ಬರಿಬ್ರು ಹೆಣ್ಮಕ್ಳು ಇದ್ದೇ ಇರ್ತಾರೆ. ಇಲ್ಲ ಮನೇಲಿ ಒಂದು ಹೆಣ್ಮಗು ಆದರೂ ಇದ್ದೇ ಇರುತ್ತಲ್ಲ, ಯಾರೂ ಸಪೋರ್ಟ್ ಇಲ್ಲ ಅಂದಾಗ ನಮಗೆ ನಾವೇ ಏನಾದರೂ ಚಿಕ್ಕ ಚಿಕ್ಕದಾಗಿ ಮಾಡಿಕೊಳ್ಳೇಬೇಕು. ಎಲ್ಲರಿಗೂ ಅಷ್ಟೇ, ಎಲ್ಲರೂ ಸಪೋರ್ಟ್ ಸಿಗಲ್ಲ. ಹಾಗೆ ಸರಿ, ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಸಂಜೆ ಮೇಲೆ ಪೂಜೆ ಮಾಡೋಣ ಅಂತ ಸ್ವಲ್ಪ ಸಬ್ಬಕ್ಕಿ ಇತ್ತು, ಅದರದ್ದು ಪಾಯಸ ಮಾಡೋಣ ಅಂತ. ಮೈಗೆ ಸ್ವಲ್ಪ ತಂಪು, ಮನೆಯವರು ಯಾಕೋ ಎಲ್ಲ ಹೀಟು ಹೀಟು ಮೈ ಬಿಸಿ ಅಂತ ಇದ್ದರು. ಸರಿ ಇದಿತ್ತಲ್ಲ ಅಂತ ಹಾಗೆ ಸ್ವಲ್ಪ ಪಾಯಸ ಥರ ಮಾಡ್ಕೊತಾ ಇದ್ದೆ.
ಹಾಗೆ ಮಾಡಿ ನೈವೇದ್ಯಕ್ಕೂ ಇಟ್ಟು ಮಕ್ಳಿಗೂ ಕೊಟ್ಟೆ, ತಿಂದರು. ಏನಾದ್ರು ಚೇಂಜಸ್ ಬೇಕು ಅನಿಸುತ್ತೆ ಲೈಫಲ್ಲಿ, ಏನು ಚೇಂಜಸ್ ಗೊತ್ತಿಲ್ಲ. ಆಗಾಗ ಅಲ್ಲಲ್ಲಿ ಹೋಗೋದು ಬರೋದು ಇಷ್ಟೇ ಚೇಂಜು. ಮತ್ತು ಇನ್ನು ಒಂದು ವಾರ ಮತ್ತೆ ಮಕ್ಕಳಿಗೆ ಬೆಳಗ್ಗೆ ಆಯ್ತಂದರೆ ಅದು ಮಾಡು ಇದು ಮಾಡು ಇದೆ. ಮತ್ತು ಸ್ವಲ್ಪ ಅಕ್ಕಿ ಎಲ್ಲ ತೊಗೊಬಂದಿದ್ರು, ಹಾಕೋತಾ ಇದ್ದೆ. ಒಂದೂವರೆ ತಿಂಗಳು ಬರುತ್ತೆ ಒಂದು ಮೂಟೆ ತೊಗೊಂಡ್ರೆ. ಮುದ್ದೆ ಎಲ್ಲ ತೊಗೊತೀ ತಿಂತೀವಲ್ವ, ಅದಕ್ಕೋಸ್ಕರ. ಮತ್ತು ಸ್ವಲ್ಪ ಬೀರು ಎಲ್ಲ ಮೆಸ್ಸಿ ಆಗಿಬಿಟ್ಟಿತ್ತು, ಒಂದು ಬಟ್ಟೆ ಎತ್ಕೊಳ್ಳೋಕೆ ಹೋದರೆ ಎಲ್ಲ ಬೀಳುತ್ತೆ. ಮತ್ತು ಕ್ಲೀನ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನಾನು ಅವಾಗವಾಗ ಕ್ಲೀನ್ ಮಾಡ್ತಾನೇ ಇರ್ತೀನಿ, ನಂಗೆ ಚೇಂಜಸ್ ಬೇಕು. ಈ ಥರ ನೋಡಿ ನೋಡಿ ಬೋರಾದರೆ ಮತ್ತೆ ಇನ್ನೊಂದು ಥರ ಮಾಡೋಣ ಅಂತ ಮಾಡ್ತಾ ಇರ್ತೀನಿ.
ಬೀರುನೇ ಅಂತಲ್ಲ, ಕಿಚನ್ ಕೂಡ ಅಷ್ಟೇ, ಆಗಾಗ ಅವಾಗವಾಗ ಚೇಂಜ್ ಮಾಡ್ಕೋತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡಿಗೆ ಕೂಡ ಬಂದುಬಿಟ್ಟೆ. ಹೇಗಿದೆ vlog ಕಾಮೆಂಟ್ ಮಾಡಿ ಪ್ಲೀಸ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ, ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್, ಹೋಗಿ ಬರ್ತೀನಿ, ಮುಂದಿನ ಲಾಗೊಂದಿಗೆ ಸಿಗ್ತೀನಿ. ಬಾಯ್.